So guys, time ಇವಾಗ ಒಂದೂವರೆ. ಸೊ ಗೋಕಾಕಲ್ಲಿ ಗೋಕಾಕ್ ರೋಡಲ್ಲಿ ರೂಮ್ಗಾಗಿ ಓಡಾಡ್ತಾ ಇದ್ದೀನಿ. ಸೊ ಇಲ್ಲೆಲ್ಲೂ ಸ್ಟೇಯಿಂಗೇ ಇಲ್ಲ ಗುರು. ಯಾವುದೋ ಒಂದು ಕಡೆ ಬಂದು ನಿಲ್ಲಿಸ್ಬಿಟ್ಟಿದ್ದಾನೆ ಇವನು ಬಸ್ ಅವನು, ಅದು ಗೊತ್ತಾಗ್ತಿಲ್ಲ. ನೋಡೋಣ, ಮುಂದೆ ಇದೆ ಅಂತ ಹೇಳಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಗೈಡ್ ಇದ್ದಾರೆ ಗೋಕಾಕ್ ಬಗ್ಗೆ ಎಲ್ಲ ತಿಳ್ಕೊಂಡಿರೋರು, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಅವ್ರ ಮುಖ ತೋರ್ಸೋಕ್ಕೆ ನಾಚ್ಕೊತಾರೆ, ಇಲ್ಲ ಅಂದರೆ ಹಂಗೆ ಹೋಗ್ಬೋದಾಯ್ತು. ಗೋಕಾಕಲ್ಲಿ ಯಾವುದೋ ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಗುರು. ಬಟ್ ಮನೆಗಳು ನೋಡು ಗುರು, ಇಲ್ಲಿ ಮಡಿಕೇರಿ ಇಲ್ಲಿರೋ ಥರ ಇದೆ. ಇಲ್ಲೆಲ್ಲ ಒಂದ್ರ ಮೇಲೆ ಒಂದು ಬೆಟ್ಟ ಅನ್ಸುತ್ತಿದು. ಅಲ್ಲಿ ಟಾಪಲ್ಲಿರೋದು ಬೆಟ್ಟ, ಅದು ಬೆಟ್ಟ ಗುರು. ಅದ್ರ ಕೆಳಗಡೆ ಎಲ್ಲ ಮನೆಗಳು ಥರ ಚೆನ್ನಾಗಿದೆ. ಸೊ ಇವಾಗ ಇನ್ನೂ ಹುಡ್ಕೊಂಡು ಹೋಗ್ತಾ ಇದ್ದೀವಿ, ಇನ್ನೂ ಸಿಕ್ಕಿಲ್ಲ ರೂಮು. ಯಾವುದೋ ಹೋಟೆಲ್ ಎಂಟ್ರಾಗಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ಬುಕ್ ಆಗಿದೆ ಅಂತೆ, ಆದರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದೋಗ್ಬಿಡ್ತೀನಿ. ಏನೋ ಕತೆ ಕತೆ ಹೊಡೆದು ಇವಾಗ ಹಿಂಗೆ ರೂಮ್ ಗಿಟ್ಟಿಸ್ಕೊಂಡಿದ್ದೀನಿ. ನೋಡೋಣ ಕೊಡ್ತಾನೋ ಕೊಡಲ್ಲ. ಈಗ ಎಷ್ಟು ಎಷ್ಟು ಒಪ್ಕೊಂತಾನೆ ಏನು ಕತೆ ಅಂತ. ಒಳಗೆ ಸೇರ್ಕೊಂಡು ಲಾಕ್ ಮಾಡ್ಕೊಬಿಟ್ಟಿದ್ದಾನೆ, ಲಾಕ್ ಮಾಡ್ಕೊಬಿಟ್ಟಿದ್ದಾರೆ, ಒಳಗಡೆ ಕುಂತ್ಕೊಂಡಿದ್ದಾರೆ ಅಲ್ಲಿ. ಎಷ್ಟು ಹೇಳ್ತಾನೆ ಏನು ಕತೆನೋ ಗೊತ್ತಿಲ್ಲ. ಟ್ರೈ ಮಾಡ್ತಾ ಇದ್ದೀನಿ. Anmol,
आपका नाम?
yeah okay.
नीचे नीचे।
Second floor second floor second floor. ಸಿಕ್ಕಾಪಟ್ಟೆ ನಿದ್ದೆ ಬಂದಿದೆ ಗುರು, ಟಯರ್ಡ್ ಆಗಿದೆ. ಲಿಫ್ಟ್ ಬೇರೆ ಇಲ್ಲ ಇಲ್ಲಿ. Two zero two by four two zero one two zero two. Open ಮಾಡಪ್ಪ. ಓ, ಸಾವಿರ ರೂಪಾಯಿನ ಇದಕ್ಕೆ. ಗೈಸ್, ಏನಾಗಿದೆ ಅಂದರೆ ನಮ್ಮ ರಾಜಾ ಹುಲಿ
ಏ ಭಯ್ಯ, ಓಪನ್ ಕರೋ.
ನಮ್ಮ ರಾಜ ಹುಲಿ ಈ ಉಲ್ಟುಟೆಲ್ಲ ಕೊಡ್ದ್ಬಿಟ್ಟಿದ್ದಾನೆ ಗಾಯ್ಸ್.
ನಾನು
ಅಲ್ಲಿ ಹಾಕೊಂಡು ನೋಡಿದ್ರೆ ಓಪನೇ ಆಯ್ತಿಲ್ಲ, ಇವಾಗ ಹೊರ್ಗಡೆ ಹೋಗಕ್ಕಾಗ್ತಿಲ್ಲ ನಾವು. ಥೂ, ಯಾವ್ದು ನಿದ್ದೆ ಟೈಮಲ್ಲಿ ಇಲ್ಲಿ. ಆ ಕಡೆ ಅವನು ಜಡಿತವನೆ, ಈ ಕಡೆ ಇವನು ಜಡಿತವನೆ. ಅದ್ ಏನ್ ಮಾಡ್ತಾರ ಮಾಡ್ಲಿ ತಡಿ.
ओ भैया, कौन सा रूम है वो? वो मोहिनी है।
ಏನಾಯ್ತು, ಬರ್ತಾನೆ ಇಲ್ವಲ್ಲೋ?
ಹ್ಞೂ.
ಅಮ್ಮ ಪಾಪ, ನನಗಂತೂ ಆಲಸ್ಯಕ್ಕೆ. ನೋಡಿ ಗಾಯ್ಸ್, ನಮ್ಮ ಹುಲಿ ಮಾಡಿರೋ ಕತೆ.
ನಾನ್ ಮಾಡಿರೋದಲ್ಲ ಅದು, ಹೋಟ್ಲನ್ ಮಾಡಿರೋ ಕತೆ ಅದು.
ಲೇ, ನೀನ್ ಯಾಕೆ ಉಲ್ಟಾ ಯಾರಲ್ಲ ಇಲ್ಲಿ ಲಾಕ್ ಹಾಕ್ತಾರೇನೋ? ಅದೊಂದು ಲಾಕ್ ಹಾಕಿದ್ರೆ ಸಾಕಾಗಿತ್ತು ಕಣ.
ಏನ್ ಗೊತ್ತು ಸಮಯ, ನಾನು ಚಿಲ್ಕಲ್ಲ ಅಂತ ಅಂದ್ಬಿಟ್ಟು ಕತ್ತಲಲ್ಲಿ ಹಂಗೆ ಹಾಕ್ಬಿಟ್ಟೆ.
ಅಯ್ಯೋ, ಅದಕ್ಕೆ ಕಡಿಮೆ ಕುಡಿ ಅಂತ ಹೇಳೋದು.
ಏ, ಇದೊಳ್ಳೆ ಕತೆ ಆಯ್ತು. ಹಂಗಂದ್ರೆ ನಾನು ಕುಡ್ದ್ಬಿಟ್ಟು ಮಾಡ್ಬಿಟ್ಟಿದ್ದೀನಿ.
ಈಗ ಆಚೆ ಹೆಂಗ್ ಹೋಗೋದು ಸರಿ? ಬೆಳಿಗ್ಗೆ ನೋಡ್ರಿ, ಅಲ್ಲಿ ಎದ್ದೋಗ್ಬೇಕು ಆರು ಗಂಟೆಗೇನೆ, ಈಗ ಎರಡು ಗಂಟೆ ಆಯ್ತು.
ಅವ್ನ ನಂಬರ್ ಇಸ್ಕೊಂಡ್ರೆ
ಆ ನಂಬರ್ ಎಲ್ಲಿ ಇಸ್ಕೊಳ್ಳೋಣ?
ಓ ಭಯ್ಯ, ತುಂಬ.
ಲಾಕ್ ಆಗಿ ಗಾಯ್ಸ್, ಈಗ ಕತೆ ಯಾಕೆ ಕೇಳ್ತೀರಾ? ಈ ಕಡೆ ಇದ್ದಂಗೂ ಅಲ್ಲ, ಓದಂಗೂ ಅಲ್ಲ, ಈಗ ಏನು ಕತೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಸಾಹಸ ಎಲ್ಲ ಮಾಡಿ ಡೋರ್ ಓಪನ್ ಮಾಡಿದ ಧೀರ ಅಲ್ಲಿ ನೋಡಿ ನಿಂತಿದ್ದಾನೆ ಮಗ ಧೀರ. ಅವನ ಮುಖ ಮಾತ್ರ ತೋರ್ಸಲ್ಲ ಅಂದೆ, ನೀವು ಏನಾರ ಮಾಡ್ರಿ ಮುಖ ಮಾತ್ರ ತೋರ್ಸಲ್ಲ ಅಂದೆ. ಗುರು, ನಾನು ಗೂಗಲಲ್ಲೆಲ್ಲ ಕಾಲ್ ಮಾಡಿದೆ ಗುರು ಈ ಹೋಟೆಲ್ಗೆ, ಈ ನಂಬರ್ ಇಲ್ಲ ಏನಿಲ್ಲ, ಇದು ಯಾವ ಹೋಟೆಲ್ಗೆ ಬಂದ್ಬಿಟ್ಟು ನಾನು ಥೂ, ವೇಸ್ಟ್ ಹೋಟ್ಲ್ ಇದು, ಯಾರು ಬರಬೇಡಿ ಈ ಹೋಟ್ಲಿಗೆ.
ವೇಸ್ಟ್ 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 ಇದು. ನೈಟೇ ಅದಕ್ಕೆ ಮಾಡ್ತಾ ಇದ್ದೆ, ನೀವೇ ಸುಮ್ಮನೆ ಬೇಡ ಅನ್ನೋದು.
ಹಾಂ ಆಯಿತು ಮಾಡೋಣ. ಸೊ ಕಾಫಿ ಕುಡಿಯೋಣ ಅಂತ ಬಂದಿದ್ದೀನಿ ಗುರು ಇಲ್ಲಿ. ಸೊ ಇದು ಟೀ ಇಟ್ಟಿದ್ದಾರೆ ಪಾಪ ಅವ್ರಿಗೆ ಅನ್ಸುತ್ತೆ. ಇಲ್ಲಿಂದ ಕಾಫಿ ಕುಡ್ಕೊಂಡು ಡೈರೆಕ್ಟ್ ಇನ್ನು ರೆಡಿಯಾಗಿ ಫಾಲ್ಸ್ಗೆ ಹೋಗ್ತಾ ಇರೋದೆ. ಕಾಫಿ ಕುಡ್ಕೊಂಡು ಡೈರೆಕ್ಟು ಫಾಲ್ಸ್ಗೆ ಹೋಗ್ತೀನಿ. ಸೊ ಇಲ್ಲಿಂದ ಏಳು ಕಿಲೋಮೀಟ್ರ್ ಅಷ್ಟೇ ಇರೋದು ಫಾಲ್ಸು. ಏಳು ಕಿಲೋಮೀಟ್ರ್ ಹೋಗಿದ್ದು ಅಲ್ಲಿ ಹೆಂಗಿದೆ ಫಾಲ್ಸ್. ಆ್ಯಕ್ಚುಲಿ ಇನ್ನೊಂದು ಟೆಕ್ಸ್ಟೈಲ್ಸ್ ಇದೆ ಅಂತೆ. ಸೊ ಟೆಕ್ಸ್ಟೈಲ್ಸ್ ಬಗ್ಗೆ ಇನ್ಫಾರ್ಮೇಷನ್ ಅಷ್ಟು ಗೊತ್ತಿಲ್ಲ. ಸೊ ಟೆಕ್ಸ್ಟೈಲ್ಸ್ನ ನೋಡಿ ಅದು ಅದ್ರ ವಿಡಿಯೋ ಮಾಡ್ತೀನಿ ಇವಾಗ, ನೋಡೋಣ. ಕಾಫಿ ನೋಡಿ ಗಾಯ್ಸ್, ಎಷ್ಟು ದೊಡ್ಡದಿದೆ ಲೋಟ. ಅಯ್ಯೋ, ನಮ್ಮ ಮನೇಲಿ ನನಗೆ ಇದು ನೋಡ್ಬಿಟ್ರಂತೂ ಅಷ್ಟೇ ಕತೆ. ಎಲ್ಲಿಗೆ ಸಾಲತ್ತಿ ಕಾಫಿ? ನನಗಂತೂ ಸಾಲ ಅಲ್ಲಪ್ಪ ಈ ಕಾಫಿ.
ಬ್ರಷು ಪೇಸ್ಟು ಮರ್ತ್ಬಿಟ್ಟಿದ್ದೀನಿ, ಅದನ್ನು ತಗೊಳಕ್ಕೆ ಕೂಡ ಬಂದಿದ್ದೀನಿ ಇಲ್ಲಿಗೆ. ಇವಾಗ ಇಲ್ಲಿಂದ ತಗೊಂಡು ತಿನ್ಕೊಂಡು ಅವನಿಗೂ ಕೊಡ್ಸಿದ್ದೀನಿ ಪಾಪ ತಿಂಡಿ. ಹುಡುಗ ನಾಚ್ಕಂತಾನ ಅವ್ನು, ತಿನ್ನಕ್ಕೂ ನಾಚ್ಕಂತಾನ ಅವನು. ಅಯ್ಯೋ ಇವನ್ ಕರ್ಕೊಂಬಂದು ನಾನು ಬೇರೆ ವ್ಲಾಗಲ್ಲಿ ಹಾಕಿ ನಿನ್ನ ಎಲ್ಲ ಕಡೆ ಫೇಮಸ್ ಮಾಡೋಣ ಅನ್ಕೊಂಡು ನಾನು ಬಂದರೆ ಮುಖಾನೇ ನೋಡಿಲಿ. ಗೈಸ್ ಏನಾಗಿದೆ ಅಂತಂದರೆ ಪೇಸ್ಟು ಬ್ರಷು ಎಲ್ಲ ತಗೊಂಡ್ವಲ್ಲ, ನಾನು ಅವನೇನೋ ಮಾತಾಡ್ಕೊಂಡು ಬರ್ತಾ ಇದ್ವಿ, ಹಂಗೆ ಜೋಶಲ್ಲಿ ಸೋಪೆ ಮರ್ತ್ಬಿಟ್ಟಿದ್ದೀವಿ, ಸೋಪೇ ಇಲ್ಲ. ಇವಾಗ ಸೋಪ್ ತಗೊಬರೋಕೆ ಹೋಗ್ತಾ ಇದ್ದೀನಿ. ಅವನ ಮೇಲ್ಗಡೆ ಪಾಪ ಸ್ನಾನಕ್ಕೆ ಕಳಿಸಿದ್ದೀನಿ, ಅಷ್ಟರಲ್ಲಿ ಅವ್ನು ಬ್ರಷ್ ಮಾಡೋಷ್ಟಲ್ಲಿ ಹೋಗಿದ್ದು ತಗೊಂಡು ಬಂದ್ಬಿಡ್ತೀನಿ ಇವಾಗ. ಸೊ ರಿಸೆಪ್ಷನ್ ವರ್ಸ್ಟ್ ಆಗಿದೆ. ನೋ ಒನ್ ಯಾರು ಬರ ಅಂತ ಹೋಗ್ಲೇಬೇಡಿ. ಇದು ಹೋಟ್ಲ್ ಹೆಸರು ತೋರಿಸ್ತೀನಿ ನೋಡಿ, ಗೋಕಾಕ್ ಬಂದರೆ ಬರಕ್ಕೆ ಹೋಗ್ಬೇಡಿ. ಹನುಮಾನ್ ಇದೆಲ್ಲ ತಿಂದಿದ್ದೀನಿ ನೋಡ್ರಿ. ಇನ್ನೂ ಎಲ್ಲ ಹಳೆಯ ಐಟಮ್ಸ್ಗಳೆಲ್ಲ ಹಂಗೆ ಇದ್ದಾವೆ. ಇದ್ಯಾರು ನೆನಪಿದೆ? ಎಲ್ಲ ಸ್ಕ್ರ್ಯಾಚ್ ಮಾಡೋದು ಫೇಮ ಹೋಟ್ಲ್. ಒಂದೇನಂತಂದರೆ ಈ ಟೂರಿಸಮ್ ಪ್ಲೇಸ್ ಅಲ್ವಾ, ಸಿಕ್ಕಾಪಟ್ಟೆ ಅಮೌಂಟು ಹೈ ಗುರು. ಈ ಹೋಟೆಲ್ಗೆ ಅಷ್ಟು ದುಡ್ಡು ಕೊಡೋ ಅವಶ್ಯಕತೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಕೊಟ್ಬಿಟ್ಟಿದ್ದೀನಿ, ಮಾತಾಡಿದ್ರು ವೇಸ್ಟ್ ಇವಾಗ. ಪರವಾಗಿಲ್ಲ, ಹ್ಞೂ ಬರಬೇಡಿ ಯಾರು ಬರ್ತಾರೆ ಇಲ್ಲಿಗೆ, ಸೆಕ್ಯೂರ್ ಇಲ್ಲ. ಅವ್ನು ಏನೇ ಪ್ರಾಬ್ಲಮ್ ಆದ್ರೂ ಅವ್ನು ಪಡ್ಕೊಂಡು ಹೋಗಿ ಮಲ್ಕೊಂಡ, ಕೀ ಕೊಡಲಿಲ್ಲ, ರಿಟರ್ನು ಒಂದೇ ಕೀ ಇರೋದು ಅಂತಂದ ಬಿಡಿ. ಸೊ ಆಲ್ ಸೆಟ್ ಗಾಯ್ಸ್, ಇವಾಗ ಹೊರಡ್ತಾ ಇದ್ದೀನಿ. ಸೊ ಟೈಮ್ ಇವಾಗ ಒಂಬತ್ತು ನಲ್ವತ್ತಾಗಿದೆ. ಸ್ವದೇಶ್ ಫೈಟ್ ಒಂಬತ್ತು ನಲ್ವತ್ತಾಗಿದೆ. ಇವಾಗ ಹೋಗಿ ಅಲ್ಲಿ ಇಬ್ಬರು ಸಜೆಸ್ಟ್ ಮಾಡಿದ್ದಾರೆ, ಒಂದು ಆಟೋ ಇದೆ, ಇನ್ನೊಂದು ಬಸ್ ಇದೆ ಅಂತ. ಸೊ ಇವಾಗ ಆಟೋ ಫಸ್ಟು ನೋಡ್ತೀನಿ. ಸೊ ಬೇಕಾ ಏನಕ್ಕೆ ಬೇಗ ಹೋಗ್ಬೋದು ಅದು. ಸೊ ಬಸ್ಸು ನೋಡೋಣ. ಬಸ್ ಅಂತಂದರೆ ಇದು ಏನೋ ರಿಪೇರ್ ಮಾಡ್ತಾ ಇದ್ದಾರಂತೆ ಬಸ್ ಸ್ಟ್ಯಾಂಡಲ್ಲಿ. ಸೊ ಏನೋ ಕನ್ಸ್ಟ್ರಕ್ಟ್ ಆಗ್ತಾ ಇದೆ ಅಂತೆ. ಬಸ್ ಸ್ಟಾಪ್ಗೆ ಹೋಗ್ಬೇಕಂತಂದರೆ ಅಲ್ಲಿಂದ ಬೇರೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಂತ, ಅದಕ್ಕೆ ಆಟೋ ಫಸ್ಟು ಪ್ರಿಫರ್ ಮಾಡ್ತಿದ್ದೀನಿ. ಆಟೋಯಿಂದ ಅಲ್ಲಿಗೆ ಒಂದು ಹತ್ತು ರೂಪಾಯಿ ತೊಗೊತಾರಂತೆ, ಬೆಸ್ಟ್ ಪ್ರೈಸು. ಸೊ ಆಟೋನೇ ಚೂಸ್ ಮಾಡ್ತೀನಿ, ಆಟೋದಲ್ಲೇ ಹೋಗ್ತೀನಿ. ಇವಾಗ ಇಲ್ಲಿಂದ ಎರಡೇ ಕಿಲೋಮೀಟ್ರು, ಎರಡು ಕಿಲೋಮೀಟ್ರ್ ಇಲ್ಲ ಅನ್ಕೊಂತೀನಿ, ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ಆಟೋ ಸ್ಟ್ಯಾಂಡ್ ಸಿಗುತ್ತಂತೆ. ಆಟೋ ಸ್ಟ್ಯಾಂಡಿಗೆ ಹೋಗಿ ಆಟೋ ಹತ್ಕೋಬೇಕು. ಸೊ ರೂಟ್ ಕೇಳಬೇಕು ಅವ್ರನ್ನ. ಆಮೇಲೆ ಇನ್ನೊಂದು ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಅದನ್ನು ಕೇಳ್ತೀನಿ. ಸೊ ಕೇಳ್ಬಿಟ್ಟು ಹೇಳ್ತೀನಿ ಬನ್ನಿ. ಆಟೋ ಆಟೋ ಕೆಂಪಸ್ ಇದೆ, ಒಂದು ಗ್ರೀನ್ ಬಸ್ ಇದೆ. ಸೊ ಎರಡರಲ್ಲಿ ಯಾವ ಬಸ್ ಅಂತ ಗೊತ್ತಾಗ್ತಿಲ್ಲ ಇನ್ನ ನನಗೆ. ನೋಡೋಣ ಬ್ರೋ, ಕೇಳೋಣ. ಇದು ಫಾಲ್ಸ್ ಎಲ್ಲಿ, ಫಾಲ್ಸ್ಗೆ ಹೋಗೋ ಬಸ್ ಯಾವುದು ಬ್ರೋ? ಗೋಕಾಕ್ ಫಾಲ್ಸ್ಗೆ.
ಫಾಲ್ಸ್ ಹೋಗ್ಬೇಕಂತ.
ಸೊ ಫಾಲ್ಸ್ಗೆ ಹೋಗೋ ಬಸ್ ಯಾವ್ದು ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ ಗೈಸ್ ಯಾವುದು ಏನು ಏನು ಕತೆ ಅಂತ. ಹಾಂ bro, YouTube channel High on trips ಅಂತ, ಹೈ ಆನ್ ಟ್ರಿಪ್ಸ್ ಅಂತ.
ಅರೆ
ಹಾಂ, ಗೊತ್ತಿಲ್ಲ ಸರ್ ನನಗೂ. ಸೊ
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಕೊಡುವಾಗ.
ಎಲ್ಲ ಆಲ್ರೆಡಿ ವೈರಲ್ ಆಗಿರೋ ವೀಡಿಯೋಸ್ನ ಹೇಳ್ತಾ ಇದಾರಲ್ಲಪ್ಪ ಇಲ್ಲಿ. Ready, one two three start ಹೇಳ್ರಿ ಬಾಯ್ಸ್ ಎಲ್ಲ. ಪಾಪ ದರ್ಶನ್ ಅವ್ರದ್ದು ಹೊಸ ಬೆಳಕು ಹಿಡ್ಕೊಂಡು ಗೋದನೆ ಹೊಡ್ದವ್ರೆ. ಫಾಲ್ಸ್ಗೆ ಯಾವ್ದು ಬಸ್ಸಪ್ಪ?
ಯಾಕಡೆ ಒಯ್ಯಾಕತ್ತಾವ ಇಲ್ಲೇ ಹಚ್ಚ.
ಸೊ ಹೊಸ ಸಬ್ಸ್ಕ್ರೈಬರ್ಸ್ ಅಯ್ಯೋ ಓಡ್ತವ್ರಲ್ಲ ಗುರು ಇವರೆಲ್ಲ. ಬಾ ಗುರು, ಪರವಾಗಿಲ್ಲ. ಅಯ್ಯೋ ಬಾ ಬ್ರೋ, ಬಾ ಬ್ರೋ, ಪರವಾಗಿಲ್ಲ. ಓಡ್ತವ್ರು ಹುಡುಗರು ಪಾಪ. ಏನು ಓದ್ತಾ ಇರೋದು? Okay okay. ಅವ್ರು ಯಾಕೆ ಪಾಪ ಓಡ್ತಾರೆ ಅವ್ರೆ ನೋಡ್ರಿ ಹಂಗೆ. ಇದೇ ಬಸ್ ಗುರು ಫಾಲ್ಸ್ಗೆ ಹೋಗೋದು. ಸಾಲಾಗಿ ಬನ್ನಿರಿ, ಸಾಲಾಗಿ ಹೋಗಲ್ಲಿ ಬಾ, ಸಾಲಾಗಿ ಮುಂದೆ ನಿಂತ್ಕೋ, ಸಾಲಾಗಿ ಹೋಗ್ಬೇಕು. ಅದು ಬೆಟ್ಟ ಹೇಳದ್ನಲ್ಲ ನೋಡಿ, ಮೇಲ್ಗಡೆ ಇರೋದು ಬೆಟ್ಟ ಅದು. ಬೆಟ್ಟ ಮೇಲೇನಲ್ವ ಇರೋದು. ಬೆಟ್ಟ ಕಾಯಿಸೋದು ಬೆಟ್ಟ ಅದು, ಅದೇ ಬೆಟ್ಟ ಅಂದ್ರೆ.
ಅದೇ ಬೆಟ್ಟ ಅಂದ್ರೆ
ಆ ನೋಡ್ರಿ,
ಗೊತ್ತಿಲ್ಲ ಅಂದ್ರೆ ನೋಡ್ಕೊಳ್ರಿ, ಮೇಲ್ ದೇವಸ್ಥಾನ ಏನೋ ಐತೆ.
ಆ ದೇವಸ್ಥಾನ ನಿನ್ನೆ ರಾತ್ರಿನೇ ಕಾಣಿಸ್ತದು. ರೆಕಾರ್ಡ್ ಮಾಡಿದ್ದೀನಿ, ಅದು ಕಾಣುತ್ತೆ ಇಲ್ಲ ಗೊತ್ತಿಲ್ಲ. ಇದು ಕಾಲೇಜ್ ಅದು.
ಅಣ್ಣ ಎಷ್ಟೊತ್ತಿಗೆ ಹೋಯ್ತದ್ರಿ?
ಎಷ್ಟೊತ್ತಿಗೆ ಬಿಡುತ್ತೆ ಸರ್ ಇದು? ಇನ್ನೂ ಲೇಟ್ ಅಂದರೆ ಒನ್ ಅವರ್ ಆಗುತ್ತಾ?
ಲೇಟ್ ಆಗ್ತದೆ
ಒನ್ ಅವರ್ ನಾವು ಅಲ್ಲೇ ಹೋಗ್ಬಿಡ್ಬೋದು, ಏಳು ಕಿಲೋಮೀಟ್ರು. ಓ ನಮಗೋಸ್ಕರ ಹೊಡ್ತವ್ರು ಗುರು,
ಅಣ್ಣ. ಎಷ್ಟೊತ್ತಿಗೆ ಚಾಲೂ ಮಾಡ್ತೀರಿ?
ಬೇಗ ಹೋಗಿ ಅಣ್ಣ, ನಮಗೋಸ್ಕರ ಬೇಗ ಹೋಗಿ ಅಂತ ಹೇಳ್ತಿದ್ದೀನಿ. ನೋಡೋಣ ಕರ್ಕೊಂಡು ಹೋಗ್ತಾರ ಇಲ್ಲ. ಇದು ಬಿಡೋದು ಒನ್ ಅವರ್ ಆಗುತ್ತೆ, ಇರೋ ಐದು ಕಿಲೋಮೀಟ್ರ್ ಒನ್ ಅವರ್ ಕಾಯ್ಬೇಕಲ್ಲ. ಆಟೋ ಪ್ರಿಫರ್ ಮಾಡೋಣ ಅಂತಿದ್ದೀನಿ, ಆಟೋ ಬೇಡ ಅಂತಿದ್ದಾರೆ, ಲೋಕಲ್ಸ ಬೇಡ ಅಂತಾರೆ ಆಟೋ. ಹ್ಞೂ ನೋಡೋಣ, ಪರವಾಗಿಲ್ಲ. ಹೋದಾ? ಸೊ ಗೈಸ್, ಅಣ್ಣವ್ರು ನಮಗೋಸ್ಕರ ಬೇಗ ಹೊಡ್ತಿದ್ದಾರೆ. ಅದ್ರ ಜೈ K S R T C. So ಇವರೇ ನಮ್ಮ ಸಾರಥಿ, ಅವರೇ ಕರ್ಕೊಂಡು ಹೋಗಿದ್ದೀವಿ ನಮ್ಮ.
ಸೊ ಫಾಲ್ಸ್ಗೆ ಹೋಗಿ ಅಲ್ಲಿ ಸಿಗ್ತೀನಿ.
ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ.